ಬಂಧುಗಳೇ ನಮಸ್ಕಾರ ನೀವು ನೋಡ್ತಾ ಇರುವಂತದ್ದು ಇಲ್ಲಿ ರಾಮನಗರ ರಾಮನಗರ ರಸ್ತೆಯಲ್ಲಿ ಬಿಡದಿಯಲ್ಲಿರುವಂತ ಒಂದು ಬಿಡದಿಯಿಂದ ಎನ್ ಎಸ್ ರೋಡ್ಗೆ ಬರುವಂತ ಒಂದು ರಸ್ತೆಯಲ್ಲಿ ಹೈವೇ ಪೆಟ್ರೋಲ್ ಗಾಡಿ ಹಾಕೊಂಡು ಇಲ್ಲಿ ಮಿಸ್ಟರ್ ಕಾಂತರಾಜ್ ಅನ್ನೋರೊಂದ್ರೆ ಯಾಕೆ ಯಾಕೆ ತೆಗೆಯೋದು ಅವಕಾಶ ಇದೆ ಏನು ಏನು ಕಡವೀರ ನೀವು ಕೆ ಎಸ್ ಪಕ್ಷದ ರಾಜ್ಯ ಸಂಘಟನೆಗರ ವಿಷಯ ರಾಮನಗರ ಜಿಲ್ಲೆ ಉಸ್ತುವಾರಿ ಏನೋ ಕಂಡಿದ್ದಾರೆ ನೀವು ನಿಮ್ಗೆ ಹೈವೇ ಪೇಟ್ರೋಲ್ ಅಂತ ಬಂದಮೇಲೆ ನೀವು ಹೈವೇ ನೋಡ್ಬೇಕು ಸರ್ವಿಸ್ ರೋಡಲ್ಲಿ ಜನಸಾಮಾನ್ಯರು ಹೋಗೋದಿಲ್ಲ ನೀವು ಹಿಡ್ಕೊಂಡು ಗಾಡಿಗಳು ನಿಲ್ಸಕ್ಕೆ ಅವಕಾಶ ಇರೋದಿಲ್ಲ ನೀವು ಯಾರು ನಿಮ್ಗೆ ಅವಕಾಶ ಮೊಬೈಲ್ ಮೊಬೈಲ್ಗೆ ಕೈ ಹಾಕ್ತೀರಾ ನೀವು ಮೊಬೈಲ್ಗೆ ಕೈ ಹಾಕ್ತೀರಾ ನೀವು ನೀವು ಹೈವೇಲಿ ಏನಾದ್ರು ತೊಂದ್ರೆ ಆದ್ರೆ ಹೈವೇಗೆ ಗಾಡಿಗಳಿಗೆ ನೀವು ಇದ್ ಮಾಡ್ಬೇಕು ನೀವು ಹೈವೇ ತೊಂದ್ರೆ ಅದೇ ನೀವು ಗಾಡಿಗಳನ್ನ ಏನಾರು ಆದ್ರೆ ಇದು ಮಾಡ್ಬೇಕು ನೀವು ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರಸ್ತೆಯಲ್ಲಿ ಬರ್ತಾ ಇರುವಂತ ಅದನ್ನ ಗಾಡಿಗಳನ್ನ ನಿಲ್ಸಿ ತೊಂದರೆ ಕೊಡೋದು ನಿಮ್ಗೆ ಎಷ್ಟು ಅವಕಾಶ ಇದೆ ಮಂಡ್ಯದಲ್ಲಿ ಆಗಿದ್ದು ನೋಡಿದಿರ ನೀವು ಹೋಗ್ತಾರೆ ಗಾಡಿಗಳಿಗೆ ನೀವು ಕೈ ಒಟ್ಟಿ ಆಕ್ಸಿಡೆಂಟ್ ಆಗಿರೋದಾಗಿ ನೋಡಿದೀರ ಯಾರೋ ಭೀಮಣ್ಣಾರ ಮಂಡ್ಯದಲ್ಲಿ ಒಂದು ಘಟನೆ ಆಯ್ತು ಏನಕ್ಕೆ ಆಯ್ತು ಅದು ಘಟನೆ ಹೋಗ್ತಾರ ಗಾಡಿಗಳನ್ನ ನಿಲ್ಲಿಸಿ ಅವಂತರಾಗಿದ್ದು ಇವತ್ತು ನೀವು ಎದ್ದಾರು ಕೆ ಅಂತ ಗಾಡಿ ತಗೊಂಡ್ ಬಂದ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲ ಆಗ್ತಾ ಅಂತನ್ನ ಹಿಡಿದಕ್ಕೆ ಅವಕಾಶ ಇರೋದಿಲ್ಲ ಏನು ಕಿಡಿತಾ ನೀವು ಚೇತನ್ ಗೌಡರು ಹೇಳ್ಬೇಕಾ ಎಸ್ ಪಿ ಅವ್ರು ಹೇಳ್ಬೇಕಾ ಏನ್ ಅವಕಾಶ ಕೊಟ್ಟಿದ್ದಾರೆ ನಿಮ್ಗೆ ನೀವು ಎದ್ದಾರೀ ಏನಾದ್ರು ತೊಂದರೆ ಆದ್ರೆ ಗಾಡಿಗಳಿಗೆ ಅದನ್ನ ನಷ್ಟನೇ ಸರಿಪಡಿಸ್ಕಿರೋದು ಅದನ್ನ ಬಿಟ್ಬಿಟ್ಟು ನಿಮ್ಗೆ ಫೈನ್ ಆಗಿ ಸರ್ವಿಸ್ ಓರ್ಡರ್ ಹೋಗ್ತಾರೆ ಗಾಡಿಗಳಿಗೆ ಫೈನ್ ಆಗಕ್ಕೆ ಅವಕಾಶ ಇರೋದಿಲ್ಲ ಕಾಂತರಾಜ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಅದೇ ತರ ಇರೋದು ಹೆದ್ದಾರಿ ಹೆದ್ದಾರಿಗಷ್ಟೇ ಅಂತ ಹೆದ್ದಾರಿ ಗಸ್ತು ಅಂತ ವಾಹನ ಅಂತ ಕೊಟ್ಟಾದಮೇಲೆ ಬರೀ ಹೆದ್ದಾರಿಗಳಲ್ಲಿ ಏನೋ ತೊಂದರೆ ಆದ್ರೂ ಮಾಡ್ಬೇಕು ಅದನ್ನ ಬಿಟ್ಬಿಟ್ಟು ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ಕೊಡಲು ಹೋಗ್ತಾರೆ ಗಾಡಿಗಳನ್ನ ಇಟ್ಕೊಂಡು ಫೈನ್ ಆಗೋದಕ್ಕೆ ಅವಕಾಶ ಇಲ್ಲ ಅದಕ್ಕೆ ಸಪ್ರೇಟ್ ಇದೆ ಸೆಪರೇಟ್ ಹಿಂಗಿದೆ ಹೌದು ನೀವು ಅದನ್ನ ಮಾಡಬೇಕು ನಿಮ್ಗೆ ಕೊಟ್ಟಿರೋದು ಸಪ್ರೇಟ್ ಆಗಿ ಡ್ಯೂಟಿ ಹಂಗ್ ಕೊಟ್ಟಿದ್ದಾರೆ ಇಲ್ಲಿ ನೋಡ್ತಾ ಇರಲ್ಲಿ ಫೋರ್ಟಿ ಟು ಜಿ ಡಬಲ್ ಒನ್ ಫೈವ್ ಫೋರು ಇದು ಐದರಲ್ಲಿ ಐದು ರಸ್ತೆಯಲ್ಲಿ ಏನಾದ್ರು ತೊಂದ್ರೆ ಅದು ಕೊಡಬೇಕು ಅದನ್ನ ಬಿಟ್ಬಿಟ್ಟು ನೀವು ಸರ್ವಿಸ್ ರೋಡಲ್ಲ ಜನ ತಂದು ಕೊಡ್ತಾ ಇದ್ದೀರಾ ನೀವು ಗಾಡಿಗಳೆಲ್ಲ ಚೆಕ್ ಮಾಡ್ಕೊಂಡು ನಮ್ಮಷ್ಟಕ್ಕೆ ನಾವಲ್ಲ ಸರ್ ದಯಮಾಡಿ ನೀವು ಹೇಳ್ಬೇಕು ನೀವು ಹೇಳಿ ಹೇಳಿ ನೀವು ನೀವ್ ಹೇಳಿ ನೀವ್ ಹೇಳಿ ನೀವ್ ಹೇಳ್ಬೇಕು ಸರ್ ನೀವು ಅಷ್ಟು ಅಂತ ಕೊಟ್ಟ ಅಂದಲ್ಲ ಹೆಜ್ಜಾರಿಗೆ ಹಸ್ ಮಾಡ್ಬೇಕು ನೀವು ಸರ್ವಿಸ್ ಮಾಡಿ ಸರ್ವಿಸ್ ಮಾಡೋ ಸರ್ವಿಸ್ ಸರ್ವಿಸ್ ಮಾಡೋ ಗಾಡಿಗಳೆಲ್ಲ ಹಿಡಿದ್ವಿ ನೀವು ಫೈನ್ ಆಗೂ ಅವಕಾಶ ಇಲ್ಲ ಇದನ್ನ ದಯವಿಟ್ಟು ಮಾಡ್ಬೇಡಿ ನೀವು ನಿಲ್ಸಿ ಅಂತ ಹೇಳ್ತಾರೆ ಮತ್ತೆ ಇವರು ಹೇಳ್ತಾರೆ ರಾಮಚಂದ್ರ ಹೇಳ್ತಾರೆ ಇವರು ಮೊಬೈಲ್ ಏನ್ ಕೈ ಹಾಕ್ತಾರೆ ಇವರು ಮೊಬೈಲ್ ಏನ್ ಕೈ ಹಾಕ್ತಾರೆ ಇವರು ಬರ್ತಾರಲ್ಲ ಇದೆಲ್ಲ ಮಾಡ್ಬಾರ್ದು ನೀವು ದಯವಿಟ್ಟು ನಿಮ್ದು ಏನಾರ ಇಲ್ಲೇನಾರ ತೊಂದ್ರೆ ಆದ್ರೆ ಅದನ್ನಷ್ಟೇ ಮಾಡಿ ನೀವು ಅಲ್ಲ ಸರ್ ಇರೋದನ್ನ ಹೇಳ್ತಾ ಇರೋದು ಐವೇಕ್ ಅಷ್ಟು ಅಂದ್ರೆ ಐವೇಕ್ ಅಷ್ಟು ಮಾಡ್ಬೇಕು ನಿಮ್ಗೆ ಮೂರ್ ಮೂರ್ನಾಕ್ ಡ್ಯೂಟಿ ಮೂರ್ನಾಕ್ ಡ್ಯೂಟಿ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ ಇಲ್ಲಿ ಇಲ್ಲೇನಿದೆ ಇಲ್ಲೇನಿದೆ ಪ್ರಾಬ್ಲಮ್ ಇದು ನೋಡ್ಬೇಕು ನೀವು ನೀವು ಸರ್ವಿಸ್ ರೋಡ್ ಅಲ್ಲಿ ಬಂದು ಫೈನ್ ಆಗೋದ್ ಆಕ್ರೋಶ ಇಲ್ಲ ಸರ್ ನೀವು ನೀವೇ ಕೆಲಸಲ್ಲ ನೀವು ನೀವ್ ಹೇಳೋ ಕೆಲಸ ಅಲ್ಲ ಇನ್ನೋದೇ ಹೆಂಗ್ ಹೆದ್ದಾರಿ ಗಸ್ತು ಅಂತ ಹೇಳೋದು ಅದನ್ನೇ ಮಾಡ್ಬೇಕು ನೀವು ಯಾರು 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 ಈಗ ಹೆದ್ದಾರಿ ಹೆದ್ದಾರಿ ಗಸ್ತು ತಗೊಂಡ್ ಮಾಡೋದಕ್ಕೆ ಅವಕಾಶ ಇದೆಯಾ ಏನಂತ ಮೆಸೇಜ್ ಕೊಟ್ಟಿದ್ದಾರ ಯಾರು ಯಾರು ಮೆಸೇಜ್ ಕೊಟ್ಟಿದ್ದಾರೆ ಕಂಟ್ರೋಲ್ ರೂಮ್ ಇಂದ ಮೆಸೇಜ್ ಬಂದಿದ್ಯಾ ನಾ ಚೆಕ್ ಮಾಡ್ಕೊಬೋದ ಕ್ರಾಸ್ ಚೆಕ್ ಮಾಡ್ಬೋದ ಕ್ರಾಸ್ ಚೆಕ್ ಮಾಡ್ಬೋದಾ ಅಂತ ಹೇಳ್ತಾರು ಕ್ರಾಸ್ ಚೆಕ್ ಮಾಡ್ಬೋದಾ ನಾವು ಕ್ರಾಸ್ ಚೆಕ್ ಮಾಡ್ಬೋದಾ ಎಲ್ಲ ಕ್ರಾಶ್ ಚೆಕ್ ಮಾಡ್ಬೋದಾ ನಾವು ದಂಧೆಲ್ಲ ದಂಧೆ ಮಾಡ್ತಾರ ನೀವು ದಾಂಧೆ ಮಾಡ್ತಾರ ನೀವು ಇಲ್ಲಿ ಹೋಗ್ತಾರ ಸಾರ್ವಜನಿಕರಿಗೆ ನೀವು ಗಾಡಿಗಳು ನಿಲ್ಸ್ತಾ ನೀವು ಹೋದಲ್ಲ ಹೋಗ್ತಾರ ಗಾಡಿಗಳನ್ನೆಲ್ಲ ಎಲ್ಲ ನಿಲ್ಸ್ಕೆ ಚೆಕ್ ಮಾಡ್ತಾ ಇದ್ದೀರಾ ಹೈವೇ ಹೆದ್ದಾರಿ ಅಂದೇ ಇಲ್ಲೇನೋ ತೊಂದರೆ ಅದನ್ನ ಮಾಡ್ಬೇಕು ಅದನ್ನ ಬಿಡ್ತೀರಂಗನೇ ಇಲ್ಲಿ ಬರ್ತಾರ ಸರ್ವಿಸ್ ಹೊಡಕ್ಕೆ ಹಂಗೆ ತಗೊಬಿಟ್ರೆ ನೀವು ಇದನ್ನ ಯಾವ್ದು ಮಾಡಕ್ಕೆ ಅವಕಾಶ ಇರೋದಿಲ್ಲ ಮಾಡ್ಕೊಳ್ಳಿ ಎಲ್ಲಾನು ಎಲ್ಲಾನಾವೇನ್ ಮಾಡ್ತಾ ಇಲ್ಲ ನಾವ್ ಹೇಳ್ತಾ ಇರುವ ಕಾನೂನು ಪ್ರಕಾರ ಗದ್ದು ಹೈವೇಗೆದ್ದು ಅಂತ ಏನಾದ್ರೆ ಅದನ್ನ ಮಾಡ್ಬೇಕು ಸರ್ ನೀವು ಇಲ್ಲಿ ನಿಮ್ಗೆ ಹೆದ್ದಾರಿ ಅಷ್ಟು ಅಂತ ಹೇಳ್ದಲ್ಲ ನಿಮ್ಗೆ ನಿಮ್ಗೆ ಫೈನ್ ಹಾಕೋದಕ್ಕೆ ಅವಕಾಶನೇ ಇರೋದಿಲ್ಲ ಫೈನ್ ಹಾಕೋದ್ ಅವಕಾಶನೇ ಇರೋದಿಲ್ಲ ನಿಮ್ಗೆ ನಿಮ್ಗೆ ಈ ಸಪ್ರೇಟ್ ರಿಂಗ್ ಅಲ್ಲಿ ಕೊಡ್ತಾರೆ ನಿಮ್ಗೆ ಹೆದ್ದಾರಿ ವಸ್ತಿದಾಗ ಓಟ್ ಇಲ್ಲಿ ಕೊಡೋದಕ್ಕೆ ಇಲ್ಲ ಇಲ್ಲ ಯಾರು ಯಾರು ಹೇಳಿದ್ದಾರೆ ಸರ್ ನಿಮ್ಗೆ ಯಾರು ಹೇಳಿದ್ದಾರೆ ನಾವು ಚೆಕ್ ಮಾಡ್ತೀವಿ ಹೇಳಿ ಸರ್ ನಾವು ನೀವು ಹೇಳಿ ಯಾರು ಹೇಳಿದ್ದಾರೆ ಹೇಳಿ ನಿಮ್ಗೆ ಯಾರು ಹೇಳಿದ್ದಾರೆ ಹೇಳಿ ಸರ್ ನಾವು ಮೊನ್ನೆ ಎಸ್ ಪಿಗೂ ಚೇತನ್ ಕೊಡರು ಫೋನ್ ಮಾಡಿ ಚೆಕ್ ಮಾಡ್ತೀವಿ ನಾನು ಹೇಳಿ ಯಾರು ಹೇಳಿದ್ದಾರೆ ಹೇಳಿ ನಿಮ್ಗೆ ಎದ್ದಾರಿಗೆ ಆಮೇಲೆ ಅದನ್ನ ಮಾಡ್ಬೇಕು ನಿಮ್ಗೆ ಅದನ್ನ ಬಿಟ್ಬಿಟ್ಟು ಸರ್ವಿಸ್ ರೋಡಲ್ಲ ಗಾಡಿಗಳೆಲ್ಲ ಇಡ್ಕೊಂಡು ಫೈನಲ್ ಏನು ಅಂತ ಹೇಳಿ ಜನ ಸಂಬಂಧಕ್ಕೆ ತೊಂದರೆ ಕೊಡೋಕ ಅವಕಾಶ ಇಲ್ಲ ನಾವ್ ಕೇಳ್ತಾ ಇದೀವಲ್ಲ ನಾವ್ ಕೇಳ್ತಾ ಇದೀವಲ್ಲ ಸರ್ ಪ್ರಶ್ನೆ ಕೇಳ್ತಾ ಇದ್ದೀವಲ್ಲ ಹೇಳಿ ಅದ್ ಹೇಳಿ ನೀವೇನ್ ಮಾಡ್ತಿರೋದಿಲ್ಲಿ ಹೇಳಿ ಇವಾಗ ಹೇಳ್ಬೇಕು ನೀವೀಗ ಹೋಗಾಡ್ತಾರೆ ಸರ್ ಸಾರ್ ಇದು ಆಕ್ರೋಶ ಇದು ಜನಸಾಮಾನ್ಯರ ಮೇಲೆ ನೀವು ತೋರ್ತಾ ಇರೋದು ಅಂತದ್ದು ಸರಿಯಲ್ಲ ಅದಕ್ಕೆ ಹೇಳ್ತಾ ಇರೋದು ನಾವು ನೀವು ನಾ ತಗೊಳ್ತಾ ಇರೋದು ಇಲ್ಲಿ ಏನಾರ ಆಯ್ತು ತೊಂದರೆ ಮಾಡ್ತ ಮಾಡಿ ನೀವು ಅದನ್ನ ಬಿಟ್ಬಿಟ್ಟು ಇಲ್ಲಿ ಹೋಗ್ತಾರೆ ಸರ್ವಿಸ್ ರೆಡಿಗಳು ಬರೋಣ ಒಳಗ್ ಬರೋ ಅಲ್ಲಿಂದ ಬರುವಂತ ನಿಲ್ಲ ಬರೋದಕ್ಕೆ ಅವಕಾಶ ಇಲ್ಲ ಸರ್ ನಿಮ್ಗೆ ವೆಹಿಕಲ್ ಇಡ್ಬಾರ್ದು ಅವರು ಬನ್ನಿ ಸರ್ ನಂಗೆ ಲೇಟ್ ಆಯ್ತು ನನಗೆ ದಯವಿಟ್ಟು ಈಗ ಮಾನ್ಯ ಎಸ್ ಪಿ ಅವರು ರಾಮನಗರ ಜಿಲ್ಲೆ ಎಸ್ ಪಿ ಅವರು ಚೇತನ್ ಗೌಡರು ಇದನ್ನ ಗಮನಿಸ್ಬೇಕು ಒಂದು ಹೆದ್ದಾರಿಗಸ್ತು ಅಂತ ಕೇಳಿದ್ಮೇಲೆ ಅವ್ರು ಆ ಕೆಲಸಗಳನ್ನ ಮಾಡಬೇಕು ಅದನ್ನ ಮಾಡೋದು ಬಿಟ್ಬಿಟ್ಟು ಇಲ್ಲ ಜನಸಾಮಾನ್ಯರುಗಳು ಸರ್ವಿಸ್ ರೋಡ್ ಇಂದ ಒಳಗ್ ಬರೋರೇ ಇಲ್ಲ ಅಲ್ಲಿಂದ ಎನ್ ಎಚ್ ಇಂದ ಒಳಗ್ ಹೊರಗಡೆ ಬರೋ ಅಂತ ಇವರು ಗಾಡಿಗಳನ್ನ ಚೆಕ್ ಮಾಡ್ಕೊಂಡು ಸುಮ್ನೆ ಮಾಡೋದಕ್ಕೆ ಯಾಕೆ ಅವಕಾಶ ಇದೆ ಇಲ್ಲಿ ಹಾಗಾಗಿ ಇದನ್ನೆಲ್ಲ ನಿಲ್ಲಿಸಬೇಕು ಅಂತ ಇಲ್ಲಿನ ರಾಮನಗರ ಜಿಲ್ಲಾ ಎಸ್ ಪಿ ಆರ್ ಆಗಿರುವಂತ ಚೇತಂಗೌಡರು ಹೇಳ್ತೀವಿ ಈ ಮನುಷ್ಯ ಇವ್ರು ಇದಾರೆ ಇವರು ರಾಮಚಂದ್ರ ಜೇಸಿ ಅಂತ ಹೇಳಿ ಇವರು ಲಾಟಿ ಇಟ್ಕೊಂಡಿದ್ದೀನಿ ಅಂತ ಹೇಳಿ ಮೊಬೈಲ್ ಕಾಯಕ ಬರ್ತಾರೆ ಯಾರು ನಿಮ್ಗೆ ಮೊಬೈಲ್ ಕೇಳೋಕೆ ಅವಕಾಶ ಕೊಟ್ಟ್ರಿ ನಿಮ್ಗೆ ಇದೇ ನಿಮ್ಗೆ ಕಾನೂನಲ್ಲಿ ಹಾಗಾಗಿ ಸರಿಯಾದ ರೀತಿಯಲ್ಲಿ ನೀವು ಕೆಲಸ ಮಾಡಿ ಅನ್ನೋದನ್ನ ನಾವು ಆಗ್ರಹಿಸ್ತಾ ಇದ್ದೀವಿ ಕೆ ಎಸ್ ಪಕ್ಷದ ಒಬ್ಬ ರಾಮನಗರ ಜಿಲ್ಲಾ ಉಸ್ತುವಾರಿ ಆಗಿ ಹೇಳ್ತಾ ಇದ್ದೀನಿ ಸರಿಯಾದ ರೀತಿಯಲ್ಲಿ ಕೆಲಸ ಮಾಡಬೇಕು ಈ ಲೈವೇಗೆ ಏನಾರ ತೊಂದರೆ ಆದ್ರೆ ಅದನ್ನ ನೋಡಿ ಅದನ್ನ ಬಿಟ್ಬಿಟ್ಟು ಸರ್ವಿಸ್ ಓಡಲ್ಲ ಹೋದವ್ರಿಗೆ ಗಾಡಿಗಳು ಇಟ್ಕೊಂಡು ಇನ್ನೊಂದು ಇನ್ನೊಂದು ಇಲ್ಲ ಅಂತ ಹೇಳಿ ನೀವು ಜನಸಾಮಾನ್ಯರಿಗೆ ತೊಂದರೆ ಕೊಡೋದಕ್ಕೆ ಅವಕಾಶ ಇಲ್ಲ ಇದನ್ನ ಹೇಳ್ತಾ ಇರೋದು ನಾವು ಇದನ್ನ ಕೇಳ್ತಾ ಇರೋದು ನಾವು ಇಲ್ಲಿ ಒಂದು ನೋಡ್ಕೊಂಡು ನೀವೆಲ್ಲ ನಾವೇ ಅಟೆಂಡ್ ಮಾಡೋದು ಜನ ನೋಡ್ಲಿ ಜನ ನೋಡ್ಲಿಕ್ಕೆ ವರ್ಷ ಜನ ಏನಕ್ಕೆ ನೋಡ್ಬೇಕು ನಿಮ್ಗೆ ಹೆದ್ದಾರಿ ಕಸ್ತು ಕೊಟ್ಟ ಮೇಲೆ ಅದನ್ನೇ ಡ್ಯೂಟಿ ಮಾಡಿ ನೀವು ಅದನ್ನ ಬಿಟ್ಬಿಟ್ಟು ಸರಿ ಹೋಗ್ತಾರೆ ಗಾಡಿಗಳನ್ನ ನಡೆದ್ರೆ ನೀವು ತಪಾಸಣೆ ಮಾಡೋ ಅವಕಾಶ ಇದೆ ಏನು ನಡೀತಾ ತಪಾಸಣೆ ಮಾಡಬೇಕು ಅವಕಾಶ ಎಲ್ಲಿದೆ ಸರ್ ನಾವು ನೀವು ಮಾಡ್ತಾ ಕಾನೂನು ಪ್ರಕಾರ ಸರಿ ಇದೆಯಾ ನೀವು ಅದೇ ಹೇಳ್ತಾ ಇರೋದು ಸುಮ್ಮನೆ ಸುಳ್ಳ ಆಕ್ಷನ್ ಎಂಸೋದಕ್ಕೆ ಮಾತಾಡುವ ಸೋಷಿಯಲ್ ಮೀಡಿಯಾದಲ್ಲಿ ನಾವು ಇಡೀ ಕರ್ನಾಟಕದಲ್ಲಿ ಮಾಡ್ತಾರ ನಾವು ಎಲ್ಲರಿಗೂ ಗೊತ್ತಾರು ಮಾಡ್ತಾರೆ ನಾವು ನಾವು ಅಲ್ಲಿರು ನೋಡಿದ್ದೇನೆ ಹೇಳಿದ್ದು ನಾವು ನೀವೇ ಅಟೆಂಡ್ ಮಾಡ್ಬೇಕು ನೀವ್ ಅಟೆಂಡ್ ಮಾಡ್ಬೇಕು ಅಂತ ನಾವು ನಾವೆಲ್ಲ ಅಟೆಂಡ್ ನ್ಯೂಜಿಸ್ಕೊಂಡಿರೋದು ನೀವು ಮಾತಾಡಿ ಸರ್ ಆಯ್ತು ದಯಮಾಡಿ ಇಲ್ಲಿ ಸಮಾಧಿ ಸರ್ ಅವರು ನಾವು ಈಗ ಎಸ್ ಪಿ ಅವರ್ಗ ನಾವು ಗಮನಕ್ಕೆ ತರ್ತೀವಿ ದಯಮಾಡಿ ಇಲ್ಲಿ ಆಗ್ತಾರಂತಂದ್ರೆ ನಿಲ್ಸ್ಬೇಕು ಅದು ನಿಲ್ಸ್ಬೇಕು ಸುಮ್ ಸುಮ್ನೆ ಯಾರು ವಿಡಿಯೋ ಮಾಡ್ ಬಂದ್ರೆ ಈ ರಾಮಚಂದ್ರ ಬರ್ತಾರಲ್ಲ ಕಿತ್ಕೊಳ್ಳಾಕ ಇದು ಫಸ್ಟ್ ಬಿಡ್ಬೇಕು ನೀವು ಇದು ಇಷ್ಟು ವಿಚಾರಗಳು ಏನು ಫಸ್ಟ್ ಇಲ್ಲಿ ನಿಂತ್ಕೊಂಡು ಎಲ್ಲ ಸುರ್ಗೆ ಮಾಡೋದಕ್ಕೆಲ್ಲ ನಿಮ್ಗೆ ಡಿಪಾರ್ಟ್ಮೆಂಟ್ ಕೊಟ್ಟಿರೋದು ನಿಮ್ಗೆ ಆಕ್ಸಸ್ ಹೆದ್ದಾರಿ ಅಷ್ಟು ಅಂದ್ರೆ ಅದನ್ನೇ ನಿಲ್ಸಿ ನೀವು ಅದನ್ನ ಬಿಟ್ಬಿಟ್ಟು ಹೆದ್ದಾರಿಕೆ ಅಷ್ಟು ಅಂದ್ರೆ ಅದನ್ನೇ ನಿಲ್ಸಿ ನೀವು ಕೊಟ್ಬಿಟ್ಟು ಅಲ್ಲಿ ಸರ್ವಿಸ್ ಹೋಟೆಲ್ಗಳಲ್ಲಿ ಗಾಡಿ ಇಟ್ಕೊಂಡು ಎಲ್ಲಿ ಅಡ್ಡಿ ನಿಂತ್ಕೋಬಿಡುದಲ್ಲ ಅಲ್ಲಿ ದೌರ್ಜನ್ ಮಾಡ್ತಾ ಇರೋದು ಸ್ಟೇಷನ್ಗಳಲ್ಲಿ ಏನ್ ಮಾಡ್ತಿದ್ದೀವಿ ಅಂತ ನಾವೇ ದರ್ಶನೆ ಮಾಡ್ತೀರವರು ದರ್ಶನ ನಾವೆಲ್ಲ ಮಾಡ್ತಿದ್ದೀವಿ ಇಲ್ಲೆಲ್ಲ ಮಾಡ್ಕೊಂಡು ಇಲ್ಲಿ ಹೆದ್ದಾರಿಕು ಅಂತ ಗಾಡಿ ತಗೋ ಬರೋದು ಜನಸಾಮಾನ್ಯ ತಿನ್ಸ್ಕೊಂಡು ಏನಾರು ಸುರ್ಗೆಗಳು ಮಾಡೋದು ಇವರು ಎಲ್ಲ ಬರೀ ಇದ್ಯಾದ ನೀವು ಎಲ್ಲ ಬರೀ ಇಲ್ಲೇ ಸಂಬಂಧಪಟ್ಟ ಇಲ್ಲಿ ಚೇತನ್ ಗೌಡ್ರು ಎಸ್ ಪಿ ಇದಾರೆ ಅವ್ರಿಗೆ ನಾವು ಗಮನ ಇದಾದ ತಕ್ಷಣ ನಾನು ಅವ್ರ ಗಮನಕ್ಕೆ ತರ್ತೀನಿ ಇವೆಲ್ಲ ಹಾಕ್ತಾ ಇರುವಂತ ಅವ್ ನಿಲ್ಬಕೀವು ಇವ್ರ ಇಷ್ಟ ಬಂದಂಗೆ ಗಾಡಿಗಳೆಲ್ಲ ನಿರ್ಸ್ಕೊಂಡು ಸುಂಕೆ ಮಾಡೋದು